Haveri ಯಲ್ಲಿ ಸರ್ಕಾರದ ಮಹತ್ವದ ಯೋಜನೆಯಲ್ಲಿ ಅಕ್ರಮ ನಡೆದಿದ್ಯಾ ಅನ್ನುವಂಥ ಒಂದು ಪ್ರಶ್ನೆ ಬಲವಾಗಿ ಕಾಡೋದಕ್ಕೆ ಶುರುವಾಗ್ತಾ ಇದೆ. ಯಾವ ರೀತಿಯಾಗಿ ಅಕ್ರಮ ನಡೆದಿದೆ, ಯಾರು ಅಕ್ರಮ ಮಾಡಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ಇದು ಸರ್ಕಾರದ ಒಂದು ಮಹತ್ವದ ಯೋಜನೆ. ಬಡ ಮಕ್ಕಳಿಗೆ ನೀಡುವಂತ ಹಾಲಿನ ಪುಡಿಯನ್ನ ಬೇರೆಯವ್ರಿಗೆ ಕೊಡ್ತಾ ಇದ್ದಾರಾ, ಕಂಡವ್ರ ಪಾಲಾಗ್ತಾ ಇದೆಯಾ, ಇದು ಪ್ರಶ್ನೆ. ಅಕ್ರಮವಾಗಿ ಶಾಲಾ ಮಕ್ಕಳ ಹಾಲಿನ ಪುಡಿ ಮಾರಾಟ ಮಾಡಲಾಗ್ತಿದೆ ಅಂತ ಒಂದು ಗಂಭೀರವಾದಂತ ಆರೋಪ ಕೇಳಿ ಬರ್ತಾ ಇದೆ. ಹಾಲಿನ ಪುಡಿ ಸರಬರಾಜು ಗುತ್ತಿಗೆದಾರನ ವಿರುದ್ಧ ಈ ಒಂದು ಆರೋಪ ಕೇಳ್ತಾ ಇದೆ. ಹಾಲಿನ ಪುಡಿ ಸರಬರಾಜು ಟೆಂಡರ್ ಪಡೆದಿದ್ದ ಗುತ್ತಿಗೆದಾರ ಬಸವರೆಡ್ಡಿ ಸವಣೂರು ತಾಲೂಕಿನ ಶಾಲೆಗಳಿಗೆ ಹಾಲಿನ ಪುಡಿ ಸರಬರಾಜು ಟೆಂಡರ್ ಅನ್ನ ನೀಡಲಾಗಿತ್ತು. ಶಾಲೆಗೆ ಸರಬರಾಜು ಮಾಡದೆ ಮನೆಯ ಶೆಡ್ನಲ್ಲಿ ದಾಸ್ತಾನು ಮಾಡಲಾಗಿದೆ. ಸವಣೂರು ತಾಲೂಕಿನ ಡಂಬರ ಮತ್ತೂರಿನಲ್ಲಿರುವಂತ ಗುತ್ತಿಗೆದಾರನ ಮನೆ ನೋಡಿ. ಇದು ಮಕ್ಕಳಿಗೆ ಅಂತ ಈ ಯೋಜನೆಯನ್ನ ತರಲಾಗಿದೆ. ಪೌಷ್ಟಿಕಾಂಶ ಸಿಗಬೇಕು ಮಕ್ಕಳಿಗೆ, ಉತ್ತಮವಾದಂತ ಪೌಷ್ಟಿಕಾಂಶ ಲಭ್ಯ ಆಗಬೇಕು. ಬಡ ಮಕ್ಕಳು ಇರ್ತಾರೆ, ಅವರಿಗೆಲ್ಲಾನು ಕೂಡ ಕೊಂಡ್ಕೊಳ್ಳೋ ಶಕ್ತಿ ಇರುತ್ತೋ ಇಲ್ವಾ, ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅವರ ಆಹಾರ ಅವರ ಆರೋಗ್ಯದ ವಿಚಾರದಲ್ಲಿ ಅಂತ ಸರ್ಕಾರ ಆ ಗಮನದಲ್ಲಿ ಇಟ್ಕೊಂಡು ಆ ದೃಷ್ಟಿಯಲ್ಲಿ ಈ ಮಹತ್ವದ ಯೋಜನೆಯನ್ನ ಜಾರಿಗೆ ತಂದಿದೆ. ಆದ್ರೆ ಇಲ್ಲಿ ನಿಜವಾಗ್ಲೂ ಮಕ್ಕಳ ಪಾಲಾಗ್ತಿದ್ಯಾ ಆ ಹಾಲಿನ ಪುಡಿ, ಕಂಡೋರ್ ಪಾಲಾಗ್ತಾ ಇದೆ ಅನ್ನುವಂತ ಅನುಮಾನ. ಯಾಕಂದ್ರೆ ಮಕ್ಕಳಿಗೆ ಹಂಚಿಕೆ ಆಗ್ಬೇಕಾಗಿರೋದು ಗುತ್ತಿಗೆದಾರನ ಮನೇಲೆ ಸ್ಟಾಕ್ ಆಗ್ಬಿಟ್ಟಿದೆ. ಯಾಕೆ ಸ್ಟಾಕ್ ಆಯ್ತು? ಯಾರನ್ನ ಕೇಳಿ ಸ್ಟಾಕ್ ಮಾಡಿದ್ರು? ಮಕ್ಳಿಗೆ ಹೋಗ್ತಾ ಇಲ್ವಾ ಹಾಗಾದ್ರೆ? ಇದ್ರಲ್ಲೂ ಗೋಲ್ಮಾಲ್ ನಡೀತಾ ಇದೆಯಾ? ಇದ್ರಲ್ಲೂ ದುಡ್ಡು ಹೊಡಿತಾ ಇದ್ದಾರಾ? ಕನ್ನ ಹಾಕೋ ಕೆಲಸ ಮಾಡ್ತಾ ಇದ್ದಾರಾ ಸರ್ಕಾರಕ್ಕೆ? ನೋಡಿ, ಇದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಇಲ್ಲಿ ಅಕ್ರಮ ನಡೆದಿದೆ ಅನ್ನುವಂಥ ವಾಸನೆ ಬರ್ತಾ ಇದೆ. ಯಾರೆಲ್ಲ ಶಾಮೀಲಾಗಿದ್ದಾರೆ, ಅಧಿಕಾರಿಗಳ ಗಮನಕ್ಕೆ ಇದು ಬಂದೇ ಇಲ್ವಾ, ಅಥವಾ ಬಂದಿದ್ದು ಬಂದಿದ್ದು ಸುಮ್ಮನೆ ಕೂತಿದ್ದಾರಾ? ಇದು ಪ್ರಶ್ನೆ. ಶಾಲಾ ಮಕ್ಕಳಿಗೆ ಅಂತ ಕೊಡುವಂತ ಹಾಲಿನ ಪುಡಿ, ಆದ್ರೆ ಇದು ಸಿಗ್ತಾ ಇರೋದು ಎಲ್ಲಿ? ಗುತ್ತಿಗೆದಾರರ ಮನೆಯಲ್ಲಿ. ಸರಬರಾಜು ಮಾಡ್ಬೇಕಾಗಿತ್ತಲ್ಲ, ನಾವು ಸರಬರಾಜು ಮಾಡ್ತೀವಿ ಅಂತ ಒಪ್ಕೊಂಡು ಇವ್ರು ಗುತ್ತಿಗೆ ಪಡ್ಕೊಂಡಿದ್ರಲ್ಲ, ಎಲ್ಲ ಅವ್ರ ಮನೇಲಿ ಸ್ಟಾಕ್ ಆಗಿದೆ. ಯಾಕೆ ಸ್ಟಾಕ್ ಆಗಿದೆ? ಸರ್ಕಾರ ಯಾವುದೇ ಒಂದು ಯೋಜನೆಯನ್ನ ಜಾರಿಗೆ ತರಬೇಕಾದ್ರೂ ಅದಕ್ಕೆ ನಾನಾ ದೃಷ್ಟಿಗಳನ್ನ ಇಟ್ಕೊಂಡು ಆ ಯೋಜನೆಗಳನ್ನ ಜಾರಿಗೆ ತರುತ್ತೆ. ಆದ್ರೆ ಆ ಯೋಜನೆಗಳು ಫಲಾನುಭವಿಗೆ ಸಿಗ್ತಾ ಇದೆಯಾ ಅಂತ ಅಂದ್ರೆ ಬಹುತೇಕ ಯೋಜನೆಗಳಲ್ಲಿ ಈ ತರ ಕಂಡೋರ್ ಪಾಲಾಗ್ತಾ ಇರುತ್ತೆ. ಅಧಿಕಾರಿಗಳು ನಿಗಾ ಇಡಬೇಕು, ಸರಬರಾಜು ಆಗ್ತಿದ್ಯೋ ಆಗ್ತಿಲ್ವೋ, ಕಳಪೆ ಮಟ್ಟದಿದ್ಯೋ, ಅಥವಾ ಇದ್ರಲ್ಲೂ ದುಡ್ಡು ಹೊಡಿತಾ ಇದ್ದಾರೋ, ಅಥವಾ ಇದನ್ನು ಯಾವುದೋ ಬೇರೆ ಕಡೆ ಮಾರ್ಕೊಂಡು ತಿಂತಾ ಇದ್ದಾರೋ, ಇದನ್ನ ಗಮನಿಸ್ಬೇಕಾಗತ್ತೆ, ನಿಗಾ ವಹಿಸ್ಬೇಕಾಗತ್ತೆ. ಆದ್ರೆ ಯಾ ಮಾರಿದ್ರೆ, ನಿರ್ಲಕ್ಷ್ಯ ವಹಿಸಿದ್ರೆ ಈ ತರ ಕಂಡೋರ್ ಪಾಲಾಗತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಆದೇಶ ಕೊಡ್ತಾರೋ, ಯಾವ್ದಾದ್ರು ಅಧಿಕಾರಿಗಳ ವಿರುದ್ಧ ಆಕ್ಷನ್ ತೆಗೆದುಕೊಂಡಿದ್ದಾರೋ, ಗುತ್ತಿಗೆದಾರನನ್ನ ಪ್ರಶ್ನೆ ಮಾಡಿದ್ದಾರೋ, ಇದಕ್ಕೆ ಗುತ್ತಿಗೆದಾರ ಏನಾದ್ರೂ ಉತ್ತರ ಕೊಟ್ಟಿದ್ದಾನೋ, ಈ ಟೆಂಡರ್ ವಿಚಾರದಲ್ಲಿ ಯಾವ ತರ ಟೆಂಡರ್ ಪಡ್ಕೊಂಡಿದ್ರು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ.
ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಒಂದು ಗಾಡಿ ಆಕ್ಸಿಡೆಂಟ್ ಆದ ಕಾರಣಕ್ಕೆ ಆ ಗಾಡಿ ಕಂಪ್ಲೇಂಟ್ ಆಕೈತೆ ಅನ್ನೋ ಉದ್ದೇಶಕ್ಕೆ ಆ ಗಾಡಿ ಬಿಡಿಸಿ ಇನ್ನೊಂದು ಗಾಡಿ ಹಾಕಿಸಿ ಮನೆಗೆ ತೊಗೊಂಬಂದೇವೆ ಸರ್. ಆಮೇಲೆ ಮುಂದೆ ಈಗ ಶನಿವಾರ ಹಾಫ್ ಡೇ ಇರೋ ಉದ್ದೇಶಕ್ಕೆ ಸರ್ ನಾವು ಮತ್ತು ಅದನ್ನು ಮನ್ಯಾಗ ಇಟ್ಕೊಳಕ್ಕಾಗಲ್ಲ ಸರ್. ಆ ಉದ್ದೇಶಕ್ಕೆ Haveri ದು ಅದನ್ನು ಅವ್ರು ಕೆ ಎಮ್ ಎಫ್ ಥ್ರೂ ಅದನ್ನು ಕೊಡ್ಬೇಕಂತ ಆರ್ಡರ್ ಐತೆ ಸರ್. ಉಳಿತು ಅಂದ್ರೆ ಅದನ್ನು ಇಲ್ಲಿ ಬಂದು ಸಬ್ಮಿಟ್ ಮಾಡ್ಬೇಕಂತ ಐತೆ ಸರ್. ಅದನ್ನು ನಾವು ಇಲ್ಲಿ ಸಬ್ಮಿಟ್ ಮಾಡ್ತೇವೆ ಸರ್. ಇವತ್ತು
ಕೆ ಎಮ್ ಎಫ್ ಇದ್ರೆ ಯಾವತ್ತು ತೊಗೊಂಡೋಗಿದ್ರಿ?
ಕೆ ಎಮ್ ಎಫ್ ಅಂದ್ರೆ ಎರಡು ದಿವಸ ಹತ್ತು ತೊಗೊಂಡವು ಸರ್.
ಹಾಂ, ಎರಡು ದಿವಸ ಆದ್ರೆ ಮತ್ತೆ ಯಾಕೆ ಶಾಲೆಗೆ ಹಾಕೋದಿಲ್ಲ?
ಇಲ್ಲ ಸರ್, ಕಂಟಿನ್ಯೂ ಇವತ್ತು ಒಂದು ದಿವಸ ಒಂದು ದಿವ್ಸದ್ದು ಐತಿ ಸರ್. ಈಗ ಅದು ಈಗ ಇನ್ನು ಒಂದು ದಿವ್ಸದ್ದು ಅಂದ್ರೆ ಗಾಡಿಯಾಗಿರ್ತಕ್ಕಂಥದ್ದು ಒಂದು ದಿವ್ಸದ ಸರ್.
ಹಾಂ ಹಾಂ ಹಾಂ
ಆ ಗಾಡಿ ಲೋಡ್ ಏನೈತಲ್ಲ ಸರ್, ಒಂದು ದಿವ್ಸದ್ದು ಐತ್ರಿ. ಅದು ಇಷ್ಟು ಕೊಟ್ಬಿಟ್ರೆ ಕ್ಲಿಯರ್ ಆದಂಗೆ ಸರ್.
ಎರಡು ದಿನದಿಂದ ಎಷ್ಟು ತೊಗೊಂಡೋಗಿದ್ರಿ ಕೆ ಎಮ್ ಎಫ್ನಿಂದ?
ಎರಡು ದಿನ ತರ ಸರ್, ಮೂರು ಗಾಡಿ ಓದಿದ್ರು ಸರ್.
ಅದು ಮೂರು ಗಾಡಿಯಲ್ಲಿ ಒಂದೊಂದು ಗಾಡೀಲಿ ಎಷ್ಟು ಇರ್ತೈತಿ?
ಅದು ಒಂದೊಂದು ಎರಡು ಟನ್ನಿನ ಲೆಕ್ಕಕ್ಕೆ ಒಂದು ಆರು ಟನ್ ಓದಿದ್ವಿ ಸರ್.
ಹಾಂ ಹ್ಞೂ
ಆರು ಟನ್ ಓದಿದ್ವಿ ರೀ. ಆರು ಟನ್ ಓದು ಸಪ್ಲೈ ಮಾಡಿದ್ರು, ಮತ್ತು ಮೂರು ಟನ್ ಓದೋದು ಸರ್.
ಹಾಂ
ಮೂರು ಟನ್ನಿಂದ್ರೆ ಇದು ಮೂರು ಟನ್ ಏಳ್ನೂರು ಇದು ಏಳ್ನೂರು ಪೌಡ್ರ್ ಈಗ ಅದು ನಾಳೆ ಹಂಚೋದೈತೆ ಸರ್. ನಾಳೆ ಇವರು ಯೋಗ ದಿನಾಚರಣೆನ ಇವತ್ತು ಹಾಫ್ ಡೇ ಮಾಡಿದ್ರು ಸರ್. ನೆಕ್ಸ್ಟ್ ಏನೈತಲ್ಲ ರೀ, ಶನಿವಾರನ ಫುಲ್ ಡೇ ಮಾಡ್ಬೇಕಂತಂದು ಆದೇಶ ಮಾಡಿದ್ರು ಸರ್. ಆ ಉದ್ದೇಶಕ್ಕೆ ಅದನ್ನು ನಾಳೆ ಸಪ್ಲೈ ಮಾಡ್ತೇವೆ ಸರ್.
ಯಾವ ತಿಂಗಳದ್ದು ಇದು ಅನಿಸ್ತಾ ಇರೋದು ಈಗ?
ಇದು ಸರ್ ಈಗ ಜೂನ್ ತಿಂಗಳು ಸರ್. ಜೂನ್ ಜೂನ್ ಜುಲೈ ಎರಡು ಕೂಡಿ ತಿಂಗಳದೈತೆ ಸರ್.
ಎಷ್ಟು ಸಪ್ಲೈ ಮಾಡಿರಿ ಈಗ ಈಗ ಆಲ್ರೆಡಿ ಶಾಲೆಗಳಿಗೆ?
ಶಾಲೆಗಳಿಗೆ ಅಂದ್ರೆ ಸರ್ ಟೋಟಲ್ ಭಾಳ ಐತೆ ಸರ್. ಯಾಕಂದ್ರೆ ಅವು ಸ್ಕೂಲ್ ಇಷ್ಟು ಭಾಳ ಅದ.
ಅಲ್ಲ, ಈಗ ಮೊನ್ನೆ ಆರು ಕ್ವಿಂಟಲ್ ಆರು ಟನ್ ಉಳ್ದಾನೆ ಅಂತ ಹೇಳಿದ್ರಿ, ಆ ಆರು ಕ್ವಿಂಟಲ್ ಉಳ್ದಾನೆ ಅಂತ ಹೇಳಿದ್ರಿ.
ಹಾಂ ಸರ್, ಎರಡು ದಿವ್ಸದ ಅಷ್ಟೇ ಸರ್ ನಾ ಹೇಳಿದ್ರಿ.
ಅಲ್ಲ, ಎಷ್ಟು ಎಷ್ಟು ಸಪ್ಲೈ ಮಾಡಿರಿ, ಎಷ್ಟು ಉಳ್ದೈತೆ ಇನ್ನು?
ಈಗ ಸರ್ ನಾನು ಒಂದು ಮೂರು ಟನ್ ಉಳ್ದೈತೆ ಸರ್. ಈಗ ಮೂರು ಟನ್ ರೀ ಅಂದ್ರೆ ಒಂದೊಂದು ಟೈಮು ಸ್ವಲ್ಪ ಇವು ಈಗ ಏನರ ಹಿಂಗೆ ಸ್ವಲ್ಪ ಸೂಟಿ ಬಂದಾಗಲಿ ಇಂಥವು ಸ್ವಲ್ಪ ಮಳೆ ಇದನ್ನು ಸ್ವಲ್ಪ ನೋಡ್ಕೊಂಡು ಸರ್, ಅದಕ್ಕೆಲ್ಲ ಕೋಲ್ಡ್ಗಳು ಬಡಿಬಾರ್ದಲ್ಲ ಸರ್.
ಹಾಂ,
ಆ ಉದ್ದೇಶಕ್ಕೆ ಸ್ವಲ್ಪ ವೇರಿಯೇಷನ್ನ ನೋಡ್ಕೊಂಡು ಉಳಿತಂದ್ರೆ ಸರ್ ನಾವು ಕೆ ಎಮ್ ಎಫ್ ಕೊಡ್ತೇವೆ ಸರ್ ನಾವು.
ಎರಡು ದಿನದಿಂದ ತೊಗೊಂಡೋಗಿದ್ರಿ, ಎರಡು ದಿನ ನಂತರ ನಿಮ್ಮ ಮನೆಯಲ್ಲೇ ಇದಾವೆ ಅವು.
ಹಾಂ ಸರ್, ಎರಡು ದಿವಸ ಇಲ್ಲ ಸರ್, ಗಾಡಿ ಒಳಗೆ ಐತೆ ಸರ್ ಕಂಟಿನ್ಯೂ.
ಮತ್ತು ಗಾಡಿ ಮತ್ತೆ ಹೊಳಗೆ ಕೆ ಎಮ್ ಎಫ್ ತಂದು ಬಿಡ್ಬೋದಿತ್ತಲ್ಲ, ಯಾಕೆ ಮನೆ ಇಟ್ಕೊಂಡ್ರಿ?
ಇಲ್ಲ ಕಂಟಿನ್ಯೂ ಅದಾವೆ ಸರ್. ಇವತ್ತು ಸೂಟಿ ಐತೆ ಸರ.
ಇವತ್ತು ಬೆಳಗ್ಗೆ ನಿಮ್ಮ ಮನೇಲಿ ಇತ್ತಲ್ಲ ಎಲ್ಲ ಮಾಲೆಲ್ಲ, ಮಾಲ್ ಸಮೇತ ನಿಮ್ಮ ಮನೇಲಿ ಇತ್ತು.
ಸರ್ ಇಲ್ಲ ಸರ, ರೂಟ್ ಹೊಂಟಿದ್ವಿ ಸರ್ ನಾವು.
ಹಾಂ ಹಾಂ ಮನೆಗೆ ಹೋಗಿ ಬದಲು ಕೆ ಎಮ್ ಎಫ್ ತರ್ಬೋದಿತ್ತಲ್ಲ.
ಆ ಆಕ್ಸಿಡೆಂಟ್ ಆಗಿದ್ದ ಉದ್ದೇಶಕ್ಕೆ ಮನೆಗೆ ತಂದೀವಿ ಸರ್ ಅದನ್ನು. ಹಾಂ ಸರ, ಆ ಹುಡುಗರು ನೋಡಕ್ಕೆ ನಾ ದವಾಖಾನಿಗೆ ಹೋದ್ವಿ ಸರ. ಪಾಪ ತಾವು.
ಹಾಂ, ಅಲ್ಲ, ನಿಮ್ಮ ಡ್ರೈವರ್ ನೀವೇನು ತರ್ತಿರಲ್ಲ, ನಿಮ್ಮ ಡ್ರೈವರ್ ತರ್ತಿದ್ರು, ಕೆ ಎಮ್ ಎಫ್ ತಂದು ಬಿಡ್ಬೋದಿತ್ತಲ್ಲ.
ಹಾಂ ಸರ್, ಅಂತ ಸರ್ ಅದಕ್ಕೆ ತೊಗೊಂಬಂದಾರ ಸರ್ ಕೆ ಎಮ್ ಎಫ್.
ಅಲ್ಲ, ಮನೇಲಿ ಇತ್ತು, ಮನೇಲಿ ನಾವೆಲ್ಲ ಹೋದ್ಮೇಲೆ ಈ ಕಡೆ ತಂದು.
ಇಲ್ಲ ಸರ್, ಫಸ್ಟಿಗೆ ಬೆಳಗ್ಗೆ ಹೇಳ್ತೀವಿ ಹೋಗಿ ತರ್ಬಿಸಿ ಗಾಡಿ ತರ್ಬಿಸಿ ಒಟ್ಟರು ಅಲ್ಲಿ ಬಂದ್ರು ಸರ್. ಗಾಡಿಗೆ ಏನು ಅನಾಹುತ ಐತೆ ನೋಡಾಕ್ರಿ ಸರ್. ಅದ್ರ ಸಲುವಾಗಿ ನಾವು ಅದನ್ನು ಬಂದು ಬಂದುಬಿಟ್ಟ ಸರ್. ಈಗ ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಒಂದು ಗಾಡಿ ಆಕ್ಸಿಡೆಂಟ್ ಆದ ಕಾರಣಕ್ಕೆ ಆ
ಹಾಲು ಒಕ್ಕೂಟದಿಂದ ಎಂಟು ತಾಲೂಕಿಗೆ ಶಿಕ್ಷಣ ಇಲಾಖೆ ಬೇಡಿಕೆಯನ್ವಯ ನಾವು Haveri ಯಲ್ಲಿ ಈ ವರ್ಷದಿಂದ ಪ್ಯಾಕ್ ಮಾಡಿ ಸರಬರಾಜು ಮಾಡ್ತಾಯಿದ್ದೀವಿ. ಈ ಹಿಂದಿನ ಸಾಲಿನಲ್ಲಿ ಧಾರವಾಡದಿಂದ ಪ್ಯಾಕ್ ಆಗಿ ಬರ್ತಾಯಿತ್ತು.
ನಾವು ಹೊಸ ನೀತಿಗಳನ್ನು ಆಯಾ ದಿನಕ್ಕೆ ಬೇಕಾಗುವಂಥ ಪ್ರಮಾಣದ ಹಾಲಿನ ಪುಡಿಯನ್ನು ಅದೇ ದಿನ ಪೂರೈಸಿ ಶಾಲೆಗಳಿಗೆ ಪೂರೈಸುವಂಥ ಒಂದು ರೂಢಿಯನ್ನು ಇಟ್ಕೊಂಡಿದ್ದೀವಿ. ಹೆಚ್ಚಿಗೆ ಏನಾದರೂ ಉಳಿದಲ್ಲಿ ಆ ಪೌಡ್ರನ್ನು ನಮಗೆ ವಾಪಸ್ಸು ನಮ್ಮ ಪ್ರಿಮೈಸಸ್ಸಲ್ಲೇ ಸ್ಟೋರ್ ಮಾಡಿ ಮುಂದಿನ ದಿನ ಶಾಲೆ ಯಾವಾಗ ಪ್ರಾರಂಭ ಆಗುತ್ತೆ ಆ ದಿನ ಮತ್ತೆ ಮರು ವಿತರಣೆಗೆ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಈ ದಿನ ಅಲ್ಪ ಪ್ರಮಾಣದ ಪೌಡ್ರು ಡಂಬರ್ ಮತ್ತೂರಿನಲ್ಲಿ ಸಿಕ್ಕಿದೆ ಅಂಥೇಳಿ ನಮಗೆ ಎರಡೂ ಸುದ್ದಿವಾಹಿನಿ ಮುಖಾಂತರ ತಿಳಿದು ಬಂದಾಗೆ ನಾನು ಸಮಕ್ಷಮ ಬಂದು ನಮ್ಮ ಗುತ್ತಿಗೆದಾರರನ್ನು ಆಹ್ವಾನಿಸಿ ಅವರು ನಮ್ಮಿಂದ ಪಡೆದಂಥ ಪ್ರಮಾಣ ಹದಿನೆಂಟನೇ ತಾರೀಕಿಗೆ ಆರು ಟನ್ ಪೌಡ್ರ್ ತೊಗೊಂಡಿದ್ದರು. ಸಂಪೂರ್ಣವಾಗಿ ಅದರ ವಿತರಿಸಿದಂಥ ಪ್ರಮಾಣವನ್ನು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಇಲ್ಲಿ ನೋಡಿದ್ರೆ ಆಕ್ಸಿಡೆಂಟ್ ಆಗಿತ್ತು ಅಥವಾ ಇನ್ನೊಂದಾಗಿತ್ತು ಮತ್ತೊಂದಾಗಿತ್ತು, ಅದಕ್ಕೆ ನಮ್ಮನೇಲೇ ಇಟ್ಕೊಂಡಿದ್ವಿ, ಎಲ್ಲೂ ಕೊಟ್ಟಿರ್ಲಿಲ್ಲ, ಎಲ್ಲೂ ಕಳಿಸಿರ್ಲಿಲ್ಲ ಅಂತ ಗುತ್ತಿಗೆದಾರರು ಹೇಳ್ತಾರೆ. ಬಟ್ ಸಾಕಷ್ಟು ಅನುಮಾನ ಅಂತೂ ಇದೆ, ಇಲ್ಲೇನೋ ಗೋಲ್ಮಾಲ್ ನಡೀತಾ ಇದೆ ಅಂತ. ಇದು ಅಧಿಕಾರಿಗಳ ಗಮನಕ್ಕೆ ಬಂದಿದ್ ಯಾವಾಗ, ಏನಾದರೂ ಆಕ್ಷನ್ ತೆಗೆದುಕೊಳ್ತಿದ್ರು ಅಥವಾ ಏನ್ ಆಗ್ತಾ ಇದೆ ಅಂತ?
ನೀತಿ ಇಲ್ಲಿ ಅಂತಂದ್ರೆ ಬಡ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲಬಾರ್ದು ಅಂತೇಳಿ ಹಿಂದ್ಗಡೆ ಅಂದ್ರೆ ಆ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಈ ಹಿಂದ್ಗಡೆ ಅವಾಗ ತಂದಿದ್ದ ಅಂತಹ ಒಂದು ಯೋಜನೆ ಇದು, ಅದು ಕ್ಷೀರಭಾಗ್ಯ. ಈಗ ಏನು ಸಿದ್ದರಾಮಯ್ಯ ಈ ಹಿಂದಿನ ಸರ್ಕಾರ ತೆಗೆದುಕೊಂಡಂತಹ ಏನು ಭಾಗ್ಯ ಏನಿದೆ ಕ್ಷೀರಭಾಗ್ಯ ಯೋಜನೆ, ಈಗ ಇದೇ ಒಂದು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಂಪೂರ್ಣವಾಗಿ ಇವತ್ತು ಹಳ್ಳ ಹಿಡಿದಿದೆ. ಮತ್ತು ಹಳ್ಳ ಹಿಡಿದಿದೆ ಅನ್ನೋಕ್ಕಿಂತ ಇಲ್ಲಿ ಅಂತಂದ್ರೆ ಕಂಡವರ ಪಾಲು ಆಗ್ತಾ ಇದೆ. ಇದರಿಂದ ಒಂದ್ ಕಡೆ ಅಂತಾರೆ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾವ ಗುತ್ತಿಗೆದಾರನೇ ಆ ಗುತ್ತಿಗೆದಾರನ ಇವತ್ತು ಲೈಸೆನ್ಸ್ ರದ್ದು ಮಾಡಿದಾಗ ಮಾತ್ರ ಇಲ್ಲಿ ಅಂದ್ರೆ ರಾಜ್ಯಾದ್ಯಂತ ಒಂದು ಸಂದೇಶವನ್ನು ಹೊರಡಿಸಲು ಸಾಧ್ಯ. ಇಲ್ಲಿ ಏನು ಆಯ್ತು ಅಂದ್ರೆ ಇಲ್ಲಿ ಅಕ್ರಮವಾಗಿ ಇಲ್ಲಿ ಅಂದ್ರೆ Haveri ಜಿಲ್ಲೆಯಲ್ಲಿ ಅಕ್ರಮವಾಗಿ ಒಂದು ಹಾಲಿನ ಪುಡಿ ಇಲ್ಲಿ ಅಂದ್ರೆ ಮಾರಾಟದ ಜಾಲ ಇಲ್ಲಿ ಅಂದ್ರೆ ಪತ್ತೆ ಇರೋದು. ಗುತ್ತಿಗೆದಾರ ಬಸವರೆಡ್ಡಿಯವನವರು Haveri ಯಿಂದ ಸವಣೂರು ತಾಲೂಕಿನ ಶಾಲೆಗಳಿಗೆ ಇಲ್ಲಿ ಹಾಲಿನ ಪುಡಿಯನ್ನ ಸರಬರಾಜು ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿ ಅದನ್ನ ಮಾಡೋದು ಬಿಟ್ಟು ಗುತ್ತಿಗೆದಾರನ ಮನೆಯಲ್ಲಿ ಇಲ್ಲಿ ಅಂದ್ರೆ ಹಾಲಿನ ಪೌಡರ್ ಪತ್ತೆಯಾಗಿರೋದು ಒಂದು ಸವಣೂರು ತಾಲೂಕಿನ ಡಂಬರಮುತ್ತೂರಿನ ಒಂದು ಗ್ರಾಮದಲ್ಲಿ ಗುತ್ತಿಗೆದಾರನ ಮನೆಯ ಶೆಡ್ಡಿನಲ್ಲಿ ಇಲ್ಲಿ ಅಂದ್ರೆ ಹಾಲಿನ ಪುಡಿ ಇಲ್ಲಿ ದಾಸ್ತಾನು ಆಗಿದ್ರಿಂದ ಇದನ್ನ ಒಂದ್ ಕಡೆ ಅಂದ್ರೆ ಈ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ಶೀತಲೀಕರಣ ಘಟಕ ಇರುತ್ತೆ. ಆ ಶೀತಲೀಕರಣ ಘಟಕದಲ್ಲೇ ಇಲ್ಲಿ ಅಂದ್ರೆ ಹಾಲಿನ ಪೌಡರ್ನ ಇಲ್ಲಿ ಅಂದ್ರೆ ಶೇಖರಣೆ ಮಾಡಿಡಬೇಕು. ಆದ್ರೆ ಅದನ್ನ ಬಿಟ್ಟು ಬಿಟ್ಟು ಇಲ್ಲಿ ಅಂತಂದ್ರೆ ಇಲ್ಲಿರುವಂತಹ ಏನು ಗುತ್ತಿಗೆದಾರ ಅಂದ್ರೆ ತಮ್ಮ ಮನೆಯಲ್ಲೇ ಇದನ್ನ ಅಂತಂದ್ರೆ ಇಟ್ಟುಕೊಳ್ತಾನೆ, ಶೇಖರಣೆ ಮಾಡ್ಕೊಳ್ತಾನೆ. ಶೇಖರಣೆ ಮಾಡಿ ಇಲ್ಲಿ ಅಂದ್ರೆ ಬೇರೆದವರಿಗೆ ಇಲ್ಲಿ ಅಂತಂದ್ರೆ ಮಾರಾಟ ಮಾಡ್ತಾನೆ. ಹೀಗಾಗಿ ಇವತ್ತು ಏನು ಬಡ ಮಕ್ಕಳಿಗೆ ಪೂರೈಕೆ ಆಗ್ಬೇಕಾದಂತಹ ಈ ಸಂಬಂಧಪಟ್ಟಂಗೆ ಆ ಏನು ಹಾಲಿನ ಪೌಡರ್ ಇದೆ, ಆ ಕ್ಷೀರಭಾಗ್ಯ ಇವತ್ತು ಇಲ್ಲಿ ಗುತ್ತಿಗೆದಾರನ ಒಂದು ಎಡವಟ್ಟತನ, ಗುತ್ತಿಗೆದಾರನ ಒಂದು ಇಲ್ಲಿ ಅಂದ್ರೆ ಅಕ್ರಮ ಚಟುವಟಿಕೆಗಳಿಂದ ಬೇರೆಯವರ ಪಾಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಇಲ್ಲಿ ಒಂದು Haveri ಶೀತಲೀಕರಣ ಘಟಕದ ಮುಂದೆ ಒಂದು ಹೈಡ್ರಾಮವೇ ಇಲ್ಲಿ ಅಂದ್ರೆ ಸೃಷ್ಟಿಯಾಗಿದೆ. ಯಾಕಂದ್ರೆ ಇದನ್ನ ಇಲ್ಲಿ ಅಂದ್ರೆ ಅಮೂಲ್ ಏನ್ ಕಂಪನಿ ಇದೆ, ಆ ಅಮೂಲ್ ಕಂಪನಿಯ ಇಲ್ಲಿ ಅಂತಾರೆ ಒಂದು ಶೀತಲೀಕರಣ ಘಟಕದಲ್ಲಿ ಶೇಖರಣೆ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಈ ಒಂದು ಗುತ್ತಿಗೆದಾರ ಏನು ಬಸವರೆಡ್ಡಿ ಇದ್ದಾನೆ ಅದನ್ನ ಮನೆಯಲ್ಲಿ ಶೇಖರಣೆ ಮಾಡ್ಕೊಳ್ತಾನೆ. ಯಾವಾಗ ಈ ಸಂಬಂಧಪಟ್ಟಂಗೆ ಇಲ್ಲಿ ಅಧಿಕಾರಿಗಳಿಗೆ ಮತ್ತು ನಿನ್ನೆ ಇಲ್ಲಿ ಅಂದ್ರೆ ಮಾಧ್ಯಮಗಳಿಗೆ ಒಂದು ಮಾಹಿತಿ ಗೊತ್ತಾಗುತ್ತೆ. ಅವಾಗ ಇಲ್ಲಿ ಅಂದ್ರೆ ಅಧಿಕಾರಿಗಳು ಮತ್ತು ಮಾಧ್ಯಮದವರು ಏಕಕಾಲಕ್ಕೆ ಇಲ್ಲಿ ಅಂತಂದ್ರೆ ಬಸವರೆಡ್ಡಿ ಮನೆಗೆ ಮತ್ತು ಆತನ ಶೆಡ್ ಇತ್ತು, ಆ ತಗಡಿನ ಶೆಡ್ಗೆ ಇಲ್ಲಿ ಅಂತ ತೆರಳುತ್ತಾರೆ. ತೆರಳಿದ ನಂತರ ಇಲ್ಲಿ ಅಂತಂದ್ರೆ ಅಧಿಕಾರಿಗಳು ಆ ಶೆಡ್ ಅನ್ನ ಇಲ್ಲಿ ಅಂದ್ರೆ ಕೀ ಓಪನ್ ಮಾಡಿ ಜಾಲಾಡಿದಾಗ ಅಲ್ಲಿ ಅಂದ್ರೆ ಎರಡು ವಾಹನಗಳಿಗೆ ಆಗುವಷ್ಟು ಇಲ್ಲಿ ಅಂತಾರೆ ಇಲ್ಲಿ ಹಾಲಿನ ಪುಡಿ ಶೇಖರಣೆ ಆಗಿರುತ್ತೆ. ಆ ಶೇಖರಣೆ ಆಗಿದ್ದಂತಹ ಇಲ್ಲಿ ಅಂತಂದ್ರೆ ಏನು ಗುತ್ತಿಗೆದಾರ ಅಂದ್ರೆ ಒಂದು ಕುಂಟಿನ ಹೇಳ್ತಾನೆ, ಇಲ್ಲಿ ಅಂತಂದ್ರೆ ಆ ವಾಹನ ಕೆಟ್ಟಿತ್ತು, ಹೀಗಾಗಿ ನನ್ನ ಮನೆಯಲ್ಲಿ ಇದನ್ನ ಇತ್ತು ಅಂತೆ. ಆದ್ರೆ ಇಲ್ಲಿ ಹಾಲಿನ ಪುಡಿಯನ್ನ ಇಲ್ಲಿ ಅಂದ್ರೆ ಶಿಥಿಲೀಕರಣ ಘಟಕದಲ್ಲೇ ಇರಬೇಕು. ಯಾಕಂದ್ರೆ ಹೊರಗಡೆ ಇಟ್ಟಾಗ ಇಲ್ಲಿ ಅಂದ್ರೆ ಕೆಡುವ ಮತ್ತು ಇಲ್ಲಿ ಅಂದ್ರೆ ಬೂಸ್ಟ್ ಬರುವಂತಹ ಆ ಇಲ್ಲಿ ಅಂತಂದ್ರೆ ಆ ಬುಳುಸು ಬರುವಂತಹ ಎಲ್ಲಾ ಲಕ್ಷಣಗಳು ಕಂಡು ಬರ್ತವೆ.
Okay
ಹೀಗಾಗಿ ಏಕೆ ಇಟ್ಟಿದ್ಯಾ ಅಂತೇಳಿ ಈಗಾಗಲೇ ಅಂದ್ರೆ ಅಧಿಕಾರಿಗಳು ಆತನ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ಅಂದ್ರೆ ಜಿಲ್ಲಾಧಿಕಾರಿಗಳು ರಘುನಂದನ ಮೂರ್ತಿಯ ಗಮನಕ್ಕೂ ಸಹ ಈ ವಿಷಯ ಈಗಾಗಲೇ ಅಂತ ಬಂದಾಗಿದೆ. ಅವರು ಸಹ ಇಲ್ಲಿ ಅಂದ್ರೆ ಗುತ್ತಿಗೆದಾರರ ಲೈಸೆನ್ಸ್ ರದ್ದು ಮಾಡಲು ಮುಂದಾಗಿದ್ದಾರೆ. ನೀತಿ.
ಓಕೆ thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.